ಯುವ ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಶಾಸಕ ಅಶೋಕ್ ಪಟ್ಟಣ್, ಯುವಕರು ದೇಶದ ಆಸ್ತಿ ಇದ್ದಂತೆ. ಯುವಶಕ್ತಿ ಮನಸ್ಸು ಮಾಡಿದರೆ ಪಕ್ಷ ಸಂಘಟನೆ ಅಸಾಧ್ಯವಾದ ಮಾತಲ್ಲ. ಹಿರಿಯರ ಮಾರ್ಗದರ್ಶನದಲ್ಲಿ ಯುವಕರು ಪಕ್ಷ ಸಂಘಟಿಸಿದರೆ ಎಲ್ಲ ಚುನಾವಣೆಗಳಲ್ಲಿಯೂ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಲು ಸಾಧ್ಯವಾಗುತ್ತದೆ. ಪಟ್ಟಣದ ಮರಾಠ ಮಂಗಲ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಯುವ ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ನಾನು ಸಹ ಯುವ ಕಾಂಗ್ರೆಸ್ನಿಂದ ಮೇಲ್ಮಟ್ಟಕ್ಕೆ ಬಂದವನು. ಇಂದಿನ ಯುವಕರು ಮುಂದಿನ ಮುಖಂಡರಾಗಬೇಕಿದ್ದರೆ ತಳಮಟ್ಟದಲ್ಲಿಯೇ ಗುರುತಿಸಿಕೊಂಡು ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಪಕ್ಷದ ಗಮನ ಸೆಳೆದರೆ ಒಳ್ಳೆಯದು ಎಂದು ಯುವಕರಿಗೆ ಕಿವಿಮಾತು ಹೇಳಿದರು. ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಪಕ್ಷವನ್ನು ಬಲಪಡಿಸಲು ಯುವ ಕಾಂಗ್ರೆಸ್ ಪಡೆ ಸನ್ನದ್ಧವಾಗಿದೆ. ಮಾರ್ಗದರ್ಶನ ಮಾಡಲು ಹಿರಿಯ ಮುಖಂಡರು ನಮ್ಮ ಬೆನ್ನಿಗೆ ನಿಂತಿದ್ದಾರೆ. ಯುವಶಕ್ತಿ ಸಾಮರ್ಥ್ಯವನ್ನು ತೋರಿಸುತ್ತೇವೆ ಎಂದು ಹೇಳಿದರು. ತಾಲೂಕಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಅನಿಕೇತ್ ಪಟ್ಟಣ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಪಟ್ಟಣ್ ಅವರು ಸ್ವಾತಂತ್ರ್ಯ ಹೋರಾಟಗಾರರು. ಪಟ್ಟಣ್ ಕುಟುಂಬದ ನಮ್ಮ ಅಜ್ಜ, ಅಜ್ಜಿ, ದೊಡ್ಡಪ್ಪ ಕ್ಷೇತ್ರದ ಶಾಸಕರಾಗಿ ತಾಲೂಕಿನಲ್ಲಿ ಅನೇಕ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಅಜ್ಜ ಅಜ್ಜಿ ಆದರ್ಶ ಮೌಲ್ಯಗಳು ಹಾಗೂ ದೊಡ್ಡಪ್ಪನ ಮಾರ್ಗದರ್ಶನದಲ್ಲಿ ಇಂದು ರಾಜಕೀಯಕ್ಕೆ ಪ್ರವೇಶ ಮಾಡಿದ್ದೇನೆ. ತಾಲೂಕಿನ ಯುವಕರು ನನ್ನನ್ನು ಯುವ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಪಕ್ಷ ಸಂಘಟನೆಗಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಿಬಿ ರಂಗ್ ಜಿಬಿ ರಂಗನಗೌಡರು, ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಕಾರ್ತಿಕ್ ಪಾಟೀಲ್, ವಿಜಯಕುಮಾರ್ ರಾಠೋಡ್, ಮಂಜುಳಾ ದೇವರಡ್ಡಿ, ಸದಾಕಲಿ ಮಕಾಂದಾರ್, ಶಿವಾನಂದ ಹಂಪನ್ನವರ್, ಜಹೂರಾಜಿ, ಚೇತನ್ ದೇಸಾಯಿ, ಇನಾಯತ್ ಕಲಾದ್ಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬಸವರಾಜ್ ಪ್ರಧಾನಿ ಸ್ವಾಗತಿಸಿದರು. ರಾಜಶೇಖರ್ ತೊರ್ಗಲ್ ನಿರೂಪಿಸಿದರು. ರಮೇಶ್ ಬಂಡಿವಡ್ಡರ್ ವಂದಿಸಿದರು.
ಕಾಂಗ್ರೆಸ್ ಫಸ್ಟ್ ನಮ್ಮ ರಾಮದುರ್ಗ ತಾಲೂಕಿನಾಗೆ ಒಂದು ಕಾರ್ಯಕ್ರಮ ಆಯಿತು. ತಾವೆಲ್ಲ ಭಾಳ ಒಗ್ಗಟ್ಟಾಗಿ ಭಾಳ ಚೆನ್ನಾಗಿ ನಡೆಸಿದ್ರಿ, ಭಾಳ ಸಂತೋಷ ಆಯಿತು. ಮತ್ತು ಇವತ್ತಿನ ದಿನ ನಾವೆಲ್ಲ ಯೂತ್ ಕಾಂಗ್ರೆಸ್ ಇದ್ದಾಗ ಯೂತ್ ಕಾಂಗ್ರೆಸ್ ಒಂದು ಏನಾದ್ರು ಕರೆ ಕೊಟ್ಟರೆ ಎಂಟೈರ್ ರಾಮದುರ್ಗ ತಾಲೂಕಿಗೆ ಬಂದಾಗ್ತಾಯಿತ್ತು. ಅಂದರೆ ರಾಮದುರ್ಗ ತಾಲೂಕು ನಾವೆಲ್ಲ ಬೆಂಗಳೂರಿಗೆ ಎಲ್ಲ ಕಡೆ ಬೆಂಗಳೂರಿಗೆ ನಮ್ಮ ರಮೇಶ್ ಕುಮಾರ್ ಸ್ಪೀಕರ್ ಇದ್ರು, ಅವ್ರ ಅಧ್ಯಕ್ಷತೆ ಇದ್ರು, ಚಂದ್ರೇಗೌಡ ಇದ್ರು, ರಘುಪತಿ ಇದ್ರು. ಯೂತ್ ಕಾಂಗ್ರೆಸ್ ಭಾಳ ಬಲಿಷ್ಠವಾಗಿದ್ದವು. ಯೂತ್ ಕಾಂಗ್ರೆಸ್ ನಾವು ಹೇಳಿದ್ರೆ ಮಂತ್ರಿಗಳು ಕೂಡ ನಡುಗ್ತಾ ಇದ್ರು ಅಂತ ಪರಿಸ್ಥಿತಿ. ಇವಾಗ ಯೂತ್ ಕಾಂಗ್ರೆಸ್ ಭಾಳ ಆರ್ಗನೈಸ್ ಮಾಡಲ್ಲ. ಈಗ ನಮ್ಮ ಅದೃಷ್ಟಕ್ಕೆ ಸತೀಶ್ ಜಾರಕಿಹೊಳಿ ಅವರ ಪುತ್ರ ಬಹಳ ಪ್ರಭಾವಿ ವ್ಯಕ್ತಿ ಮತ್ತು ಬಹಳ ಸಂಘಟನೆ ಚತುರ ಆಗಿರ್ತಕ್ಕಂಥ ರಾಹುಲ್ ಜಾರಕಿಹೊಳಿ ಅವರು ಯೂತ್ ಕಾಂಗ್ರೆಸ್ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಜಿಲ್ಲಾ ಕರ್ನಾಟಕ ರಾಜ್ಯಕ್ಕೆ ಪ್ರಧಾನ ಕಾರ್ಯದರ್ಶಿ ಆಗಿರೋದ್ರಿಂದ ಬಹಳ ಸಂತೋಷ ಆಗಿ ನಮ್ಮ ಯೂತ್ ಕಾಂಗ್ರೆಸ್ಸು ಮತ್ತೆ ಬಹಳ ಚೆನ್ನಾಗಿ ಅವರ ಅಧ್ಯಕ್ಷತೆಯೊಳಗೆ ಚೆನ್ನಾಗಿ ಮುಂದುವರಿತೈತೆ ಅಂತ ನಮಗೆ ನಂಬಿಕೆ ಇದೆ. ಅವ್ರು ಮಾಡೇ ಮಾಡ್ತಾರೆ. ಯೂತ್ ಕಾಂಗ್ರೆಸ್ ಇಂದ ಮುಂದುವರೆದವರು ಚೆನ್ನಾಗಿ ಕೆಲಸ ಮಾಡಿ ಮತ್ತೆ ರಾಜ್ಯದ ಮುಖಂಡರಾಗಬೇಕು, ಮುಂದಿನ ಭವಿಷ್ಯದ ನಾಯಕರಾಗಬೇಕು ಅಂತ ನಾನು ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಮಗ ಇದ್ದಂಗೆ ಹುಡುಗ ಅವನು, ಅದಕ್ಕೆ ಆಶೀರ್ವಾದ ಮಾಡ್ತಾ ಇದ್ದೀನಿ. ಅವರೆಲ್ಲ ಭಾಳ ಒಳ್ಳೆ ಹುಡುಗ. ಅವ್ರ ತಂದೆ ಯಾವ ಥರ ಇದು ಸ್ವಾಭಿಮಾನ ಇಟ್ಕೊಂಡು ಬಹಳ ಮಾತಾಡಲ್ಲ ಜಾಸ್ತಿ ಅವರು. ಆತ ಅದೇ ಥರ ಮಗ ಕೂಡ ಹಂಗೆ ಇದ್ದಾನೆ, ನಮ್ಗೆ ಬಹಳ ಸಂತೋಷ. ಅವರು ಕೂಡ ಮುಂದೆ ಯೂತ್ ಕಾಂಗ್ರೆಸ್ ಚೆನ್ನಾಗಿ ಮುಂದೆ ನಡೆಸಿ ಸರ್ಕಾರದ ಏನೇ ತಪ್ಪು ಮಾಡಿದ್ರು ಕೂಡ, ಯಾರೇ ಮಂತ್ರಿಗಳು ತಪ್ಪು ಮಾಡಿದ್ರು ಕೂಡ ಅವ್ರಿಗೆ ಬುದ್ಧಿ ಹೇಳಿ ಅವ್ರಿಗೆ ಸರಿ ದಾರಿ ತರುವಂಥ ಶಕ್ತಿ ನಿಮಗೆ ಕೊಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ನಮ್ಮ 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 ಅನಿಕೇತ್ ಹೇಳ್ದ, ನೀವೆಲ್ಲ ಯುವಕರೆಲ್ಲ ದುಶ್ಚಟಕ್ಕೆ ಬಲಿ ಆಗ್ಬಿಡ್ರಿ ಅಂತೆಲ್ಲ ಹೇಳ್ದ. ನಾನು ಅವಾಗ ಅವಾಗ ಹೇಳ್ತಾ ಇರ್ತೀನಿ, ಕುಡಿದು ನಿಮ್ಮ ಮನೆಯವ್ರಿಗೆಲ್ಲ ಸ್ವಲ್ಪ ಮತ್ತೆ ಎಲ್ಲ ಬೀದಿ ಬಿಕಾರಿ ಮಾಡ್ಬಿಡ್ರಪ್ಪ ಅಂತ. ಕೆಲವರು ಏನು ಹೇಳ್ತಾರೆ, ನಮ್ಮ ನಮ್ಮ ರೊಕ್ಕ ನಾವು ಕುಡಿತೀವಿ ಬಿಡ್ರಿ ಅಂತಾರೆ. ನಾನು ಅದಕ್ಕೆ ಹೇಳ್ದೆ. ಆಮೇಲೆ ಏನಾಯ್ತು ಪರಿಸ್ಥಿತಿ, ಎಲ್ಲ ಕುಡುಕರೇ ಆಗ್ಬಿಟ್ಟಾರೆ ಈಗ, ನೈಂಟಿ ಪರ್ಸೆಂಟ್ ಕುಡುಕರೇ ಈಗ. ಆತ ಹುಡುಕ್ ಕುಡುಕರು ಇದ್ದಾರ ಊರು ಹುಡುಕ್ಬೇಕಾದ ಪರಿಸ್ಥಿತಿ ಬಂದೈತಿ. ಮೊದಲೆಲ್ಲ ಹಿಂದಿನ ಕಾಲದಾಗೆ ಹೆಣ್ಮಕ್ಳು ಏ ಆ ಓಣ್ಯಾಗ ಹೋಗ್ಬೇಡಪ್ಪ, ಅಲ್ಲಿ ಕುಡುಕನ್ ಹಿಡ್ಕೊಂತಾನೆ ಅನ್ನೋರು. ಇವಾಗ ಯಾವ ಮನೆ ಕುಡುಕ ಇಲ್ಲ, ಯಾರು ಹುಡುಕ್ಬೇಕಾದ ಪರಿಸ್ಥಿತಿ ಆಗಿದೆ. ವಿಶೇಷವಾಗಿ ನಾನು ನೋಡ್ತಾ ಇರ್ತೇನೆ, ನಾವು ಬೆಂಗಳೂರಿಗೆ ಇರ್ತೀವಲ್ಲ, ಗ್ರಾಮೀಣದೊಳಗೆ ಕುಡಿಯೋದು ಜಾಸ್ತಿ ಆಗ್ಬಿಟ್ಟಿದೆ. ಬೆಂಗಳೂರು ಸಿಟಿಯೊಳಗೆ ಕುಡಿಯೋದಕ್ಕಿಂತ ಗ್ರಾಮೀಣದೊಳಗೆ ಕುಡಿಯೋದು ಜಾಸ್ತಿ ಆಗ್ಬಿಟ್ಟಿದೆ. ದುಶ್ಚಟ, ಗುಟ್ಕ, ಅದೇನೋ ಮಾವ ಅಂತ ಏನೋ ಹಾಕೊಂಡು ಇವ್ರು ನೀವೇ ಬೇಕು ಬೇಕನೆ ಬೇಕು ಬೇರೆ ಕುಡಿದು ದುಶ್ಚಟಕ್ಕೆ ಬಲಿಯಾಗಿ ಸಾಯ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಯುವಕರು ಅದಕ್ಕೆಲ್ಲ ಗಮನ ಕೊಡಬಾರ್ದು, ಅದಕ್ಕೆ ದುಶ್ಚಟಕ್ಕೆ ಬಲಿಯಾಗಬಾರ್ದು. ಈ ದೇಶ ನಡೆಸೋರು ನಿಮ್ಮ ಕೈಲಿ ಇರ್ತದೆ. ನೀವು ದೇಶ ನಡೆಸೋರು ನೀವೇ ಹಿಂಗಾಗ್ಬಿಟ್ರೆ ನಮ್ಮ ದೇಶ ಎಲ್ಲಿ ಬರ್ತದೆ ಲೆಕ್ಕ ಹಾಕೊಳ್ಳಿ. ಆದ್ದರಿಂದ ತಾವೆಲ್ಲ ಯುವಕರು ವಿದ್ಯಾ, ನಮ್ಮ ಅನಿಕೇತನಿಗೆಲ್ಲ ಹೆಣ್ಣು ಮಕ್ಕಳು ಕೂಡ ವಿದ್ಯಾ ಬರಬೇಕು, ವಿದ್ಯಾ ಕಲಿಬೇಕು. ಆ ಮಕ್ಕಳಿಗೆ ಶಾಲೆಗೆ ಸೇರಿಸಿ ವಿದ್ಯಾವಂತರು ಮಾಡಿ ಅವರು ಮುಂದಿನ ಭವಿಷ್ಯದ ನಾಯಕರುಗಳಾಗಿ ಮಾಡೋದು ನಿಮ್ಮ ಕೈಲಿ ಇರ್ತದೆ. ಅದರಿಂದ ತಾವೆಲ್ಲ ಯುವಕರು ದುಶ್ಚಟಗಳು ಬಿಟ್ಟು ಸಂಘಟನೆಗೆ ಚತುರಾಗಿ ಮುಂದೆ ಕಾಂಗ್ರೆಸ್ ಪಕ್ಷ ಜಯಗಳಿಸ್ಬೇಕಾದ್ರೆ ನಿಮ್ಮದೇ ಮುಖ್ಯ ಕಾರ್ಯ ಆಗಿರ್ತದೆ. ಎಲ್ಲ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ನೀವೇನು ಮಾಡ್ತೀರೋ, ಆಮೇಲೆ ಬೂತ್ ಕಮಿಟಿಗಳು ಏನು ಮಾಡ್ತೀರೋ, ಯುವಕರೇ ಇರ್ಬೇಕು ಎಲ್ಲ ಬೂತ್ ಕಮಿಟಿ ಒಳಗೆ. ಯುವಕರಿದ್ರೆ ಅದು ಚಲಾವಣೆನೇ ಬೇರೆ ಆಗ್ತದೆ. ಯುವಕರು ಎಲ್ಲ ಕಡೆ ಬೂತ್ ಒಳಗೆ ಯುವಕ ಕಾಂಗ್ರೆಸ್ನವರು ಬ್ಯಾಡ್ಜ್ ಹಾಕೊಂಡು ನಮ್ಮ ಶಾಲ ಹಾಕೊಂಡು ಕೂತ್ಕೊಂಡ್ರೆ ಅದು ಕಳೆನೇ ಬೇರೆ ಇರ್ತದೆ. ಅದೊಂದು ಅವಾಗಲೇ ನಾವು ಗೆಲುವಿನ ಥರ ಬಿಂಬಿಸ್ಬೇಕು. ಆ ಥರ ನೀವು ಯುವಕರೆಲ್ಲ ರೆಡಿ ಆಗ್ಬೇಕಂತ ಹೇಳಿ ರಾಹುಲ್ ಜಾರಕಿಹೊಳಿಗೆ ಮುಂದೆ ದೇವರು ಒಳ್ಳೆಯ ಭವಿಷ್ಯ ಕೊಡಲಿ ಅಂತ ಹೇಳಿ ನಾನು ಕರೆದು, ಯಾಕಂದ್ರೆ ಈಗಾಗಲೇ ಟೈಮ್ ಆಗ್ಬಿಟ್ಟಿದೆ. ಈಗಾಗಲೇ ನಾನು ಲೋಕಾಪುರಕ್ಕೆ ಹೋಗ್ಬೇಕು, ಎರಡು ಮದುವೆ ಇದೆ, ಅಲ್ಲಿ ಹೋಗ್ಬೇಕು, ನಮಗೂ ತಡ ಆಗಿದೆ. ಆದ್ದರಿಂದ ನಾನು ಜಾಸ್ತಿ ಮಾತಾಡಲ್ಲ. ತಮ್ಮೆಲ್ಲ ಬಂದು ಎಲ್ಲ ಈ ಕಾರ್ಯಕ್ರಮ ಸಕ್ಸಸ್ ಮಾಡೋದಕ್ಕೋಸ್ಕರ ಎಲ್ಲರೂ ಧನ್ಯವಾದ ಎರಡು ಮಾತು ಮುಗಿಸಿ.
ಎಲ್ಲರಿಗೂ ನಮ್ಮ ಏನಿದು ಯೂತ್ ಕಾಂಗ್ರೆಸ್ಸಿನ ಒಂದು ಮೊದಲನೆಯ ರಾಮದುರ್ಗ ತಾಲೂಕಿನ ಒಂದು ಮೊದಲನೆಯ ಕಾರ್ಯಕಾರಿಣಿ ಸಭೆಗೆ ಎಲ್ಲರಿಗೂ ಸ್ವಾಗತಿಸುತ್ತಾ, ಇವತ್ತು ನಮ್ಮ ರಾಮದುರ್ಗ ತಾಲೂಕು ಯುವ ಕಾಂಗ್ರೆಸ್ ಅಂದರೆ ಯುವ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ ಇವತ್ತು ಈ ದೊಡ್ಡ ಸಭೆಯಲ್ಲಿ ನಾನು ಫಸ್ಟ್ ಟೈಮ್ ಮಾತಾಡ ಮಾತಾಡೋದು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ನನ್ನ ಯುವಕ ಮಂಡಳಿ ಮಿತ್ರರಿಗೆ ಭಾಳ ಭಾಳ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಒಂದೇ ನಾನೊಂದು ಒಂದೇ ಪ್ರೋಗ್ರಾಮ್ ಮಾಡಬೇಕು ಅಂತ ಒಂದೇ ಕರೆಯಲ್ಲಿ ಬಂದು ನನಗೆ ಸಪೋರ್ಟ್ ಮಾಡ್ತಿರುವಂಥ ಎಲ್ಲ ನನ್ನ ನನ್ನ ಸಹೋದರರಾದಂಥ ನನ್ನ ರಾಹುಲ್ ಅಣ್ಣ ಜಾರಕಿಹೊಳಿ ಅವರು, ಹಾಗೆ ನಮ್ಮ ಕಾರ್ತಿಕ್ ಅಣ್ಣ ಅವರು, ಎಲ್ಲ ಅಣ್ಣರು ನೀವು ಮಾಡ್ರಿ, ನೀವು ಒಂದು ಮುಂದಿನ ದಿನದಲ್ಲಿ ನಿಮಗೆ ಚಲೋ ಭವಿಷ್ಯ ಇದೆ ಅಂತ ಹೇಳಿ ನಮ್ಗೆ ಸಪೋರ್ಟ್ ಮಾಡ್ತಿರುವಂಥ ರಾಹುಲ್ ಅಣ್ಣರು, ಕಾರ್ತಿಕ್ ಅಣ್ಣರು, ಹಾಗೆ ನಮ್ಮ ಸಹೋದರರಾದಂಥ ಮಕಾಂದಾರ್ ಅಣ್ಣ ಮತ್ತು ಶಿವಾನಂದ ಅಣ್ಣರಿಗೆ ಮತ್ತು ಮಂಜು ಅಣ್ಣಂಗೆ ಎಲ್ಲರಿಗೂ ಭಾಳ ಭಾಳ ಬಂದು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಕ್ಕೆ ಭಾಳ ಭಾಳ ಧನ್ಯವಾದಗಳು. ಹಾಗೆ ಇವತ್ತು ನಮ್ಮ ಯುವ ಯುವ ಕಾರ್ಯಕ್ರಮ ಅಂದರೆ ಏನಂತಂದ್ರೆ, ನಮ್ಮ ಯುವ ಶಕ್ತಿ ನಮ್ಗೆ ಏನಿದೆ ಅಂದ್ರೆ, ನಮ್ಮ ಯುವ ಶಕ್ತಿಯೇ ನಮ್ಮ ದೇಶದ ಭವಿಷ್ಯ. ಈ ನಮ್ಮ ಈ ಇಷ್ಟು ಜನ ನಮ್ಮ ಯುವಕರು ನಮ್ಮ ಬ್ಲಾಕ್ ಬ್ಲಾಕ್ ಅವರಿದ್ದಾಗ ನಮ್ಮ ಸವಲತ್ತಿದ್ರು, ಎಷ್ಟೇ ನಾನು ಅನುಕೂಲ ಮಾಡ್ತಿದ್ರು, ಮುಖ್ಯವಾಗಿ ಹೆಣ್ಮಕ್ಳಿಗೆ ಯಾಕೋ ಏನೋ ಗೊತ್ತಿಲ್ಲ, ಬಟ್ ಟೆಂತ್ ಆಗಿದ ತಕ್ಷಣ ಮನೇಲಿ ಬೇಡ ಓದೋದು ಹೆಣ್ಮಕ್ಳು ಅದು ಅಂತ ಕಾರಣ ಹೇಳಿ ಶಾಲೆ ಬಿಡಿಸ್ತಿದ್ದಾರೆ. ದಯವಿಟ್ಟು ನಾವು ಇವತ್ತು you youth Congress ವತಿಯಿಂದ ನಾನು ಕೇಳ್ಕೊಳ್ಳೋದು ಅದೇ ಒಂದೇ ಅಂದ್ರೆ, ನಾವು ನಮ್ಮ ಪ್ರಯತ್ನ ಪಡೋದು, ನನ್ಗೆಲ್ಲ ನನ್ನ ಯೂತ್ ಕಾಂಗ್ರೆಸ್ ಬಳಕ ಬಳಗಕ್ಕೆ ಹೇಳೋದು ಅದೇ ಒಂದೇ ಅಂದ್ರೆ, ನಾವೆಲ್ಲ ನಮ್ಮ ಎಲ್ಲ ಹಳ್ಳಿಯಲ್ಲೂ ಹೋಗ್ಬಿಟ್ಟು ನಮ್ಮ ಎಲ್ಲ ನಮ್ಮ ಜನರಿಗೆ ನಮ್ಮ ಎಜುಕೇಶನ್, ನಮ್ಮ ಶಿಕ್ಷಣ ಎಷ್ಟು ಇಂಪಾರ್ಟೆಂಟ್ ಅಂತ ತಿಳಿಸ್ಕೊಳ್ಬೇಕಾದಂಥ ಅಗತ್ಯ ಭಾಳ ಇದೆ ಇವತ್ತು. ಈ ಅನ್ಎಂಪ್ಲಾಯ್ಮೆಂಟ್ ಅನ್ನೋದು ಎಷ್ಟು ಇದಕ್ಕೆ ಬೆಳ್ ಬೆಳೆದಿದೆ ಈಗಿಂದ ಈಗಿನ ಜನ್ರೇಷನಲ್ಲಿ ಅಂದ್ರೆ, ನಮ್ಮ ಅಪ್ಪ ಅಮ್ಮ ಎಲ್ಲ ಎಷ್ಟು ನಮ್ಮನ್ನೆಲ್ಲ ಕಷ್ಟಪಟ್ಟು ಬೆಳೆಸಿ ಓದಿಸಿ ಎಲ್ಲ ಮಾಡಿ ಲಾಸ್ಟಿಗೆ ಒಂದು ಫೈನ್ ಡೇ ನಾವು ಅನ್ಎಂಪ್ಲಾಯ್ಮೆಂಟ್, ನಮಗೆ ಕೆಲಸ ಇಲ್ಲ, ರೋಜ್ಗಾರ ಇಲ್ಲ ಅಂದ್ರೆ ಎಷ್ಟು ಬೇಜಾರಾಗುತ್ತೋ ಅದಕ್ಕಿಂತ ಹೆಚ್ಚು ನಮ್ಮ ಯುವಕರಿಗೆ ಅಷ್ಟು ಬೇಜಾರಾಗ್ತಿದೆ. ಅದಕ್ಕೋಸ್ಕರನ ಅಂತಾನೆ ನಮ್ಮ ಕರ್ನಾಟಕ ಸರ್ಕಾರ, ಈಗ ನಮ್ಮ ಸಿದ್ದ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಹಾಗೂ ಡಿ ಕೆ ಸರ್ ಸರ್ಕಾರ ನಮ್ ಯುವಕರಿಗಂತ ಹೇಳಿ ಒಂದು ಯೋಜನೆ ತಂದಿದ್ದಾರೆ. ಎಲ್ಲರಿಗೂ ನಿಮ್ಗೆ ಗೊತ್ತಿರೋ ಹಂಗೆ ಯುವ ನಿಧಿ ಅಂತ ಒಂದು ಯೋಜನೆ ತಂದಿದ್ದಾರೆ. ಆ ಯುವ ನಿಧಿಯಿಂದ ಎಷ್ಟೋ ಜನ ಯುವಕರಿಗೆ ಒಂದು ಮೂರ್ ಸಾವಿರ ರೂಪಾಯಿ ಹಣ ಕೊಡುವಂತ ಫೆಸಿಲಿಟಿ ಮಾಡಿದ್ದಾರೆ. ಡಿಗ್ರಿ ಮುಗಿಸಿ ಅವ್ರ ಕೆಲಸ ಸಿಗೋರ್ಗು ಅದು ಎಷ್ಟೋ ಜನಕ್ಕೆ ಆ ಅವರು ನೀಡ್ಸ್, ಅವರು ಏನಂತಾರೆ, ಅವ್ರ ಡೈಲಿ ಅವ್ರ ಖರ್ಚಿಗೆ ಎಷ್ಟೋ ಜನಕ್ಕೆ ಅದು ಸಹಾಯ ಆಗ್ತಿದೆ. ಅದು ನಮ್ಮ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ, ನಮ್ಮ ಯುವ ಮಿತ್ರರಿಗೆ ಎಷ್ಟೋ ಜನ ಜನಕ್ಕೆ ಮಾರ್ಗದರ್ಶನ ಆಗಿದೆ. ಅದಂತ ಅಷ್ಟೇ ಅಲ್ಲ, ನಮ್ಮ ಆಲದ ಮರ ತರ ಬೆಳೆ ಬೆಳಿತೀರಾ ಅಂತ ನಮ್ಮ ಅನ್ಎಂಪ್ಲಾಯ್ಮೆಂಟಿಗೆ ಅದೊಂದು ಹಾದಿ ತೋರಿಸ್ತಾ ಇದೆ. ಅದೇ ಜಾಸ್ತಿ ಅವಾಗಲೇ ಹೇಳ್ದಂಗೆ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಅದನ್ನೊಂದಕ್ಕೆ ನಾವೆಲ್ಲ ಯುವ ಕಾಂಗ್ರೆಸ್ ಮೇನ್, ನಮ್ಮ ಯುವ ಕಾಂಗ್ರೆಸ್ ಟಾರ್ಗೆಟ್ ಇರೋದೇ ಅದು. ಎಲ್ಲ ಮೇನ್ ನಮ್ಮ ಶಿಕ್ಷಣ ಹಾಗೂ ಅನ್ಎಂಪ್ಲಾಯ್ಮೆಂಟ್ ಅನ್ನ ನಾವು ಈ ದೇಶದಿಂದ ತೆಗಿಬೇಕು ಅನ್ನೋದೇ ನಮ್ಮ ಟಾರ್ಗೆಟ್. ಅದೇ ರೀತಿ ನಮ್ಮ ಈಗ ಏನ್ ನಮ್ಮ ಯುವ ಧ್ವನಿ ಇದೆಯಲ್ಲ, ಯುವ ಶಕ್ತಿ ಇದೆಯಲ್ಲ, ಅದು ನಮ್ದು ಅವಾಗಲೇ ಹೇಳ್ದಂಗೆ ನಮ್ಮ.